ಕುಂಟ್ಕೊಂಡು ಕುಂಟ್ಕೊಂಡು ನೀನು ಮಾಡಿದೆ ಭಿಕ್ಷೆ, ಮನೆಗೆಲ್ಲ ಊಟ, ತಂದೆ ತಾಯಿಗೆ ವಯಸ್ಸು ಇವತ್ತು ನಾಳೆ. ನೀನು ಮಾಡಿದೆ ಭಿಕ್ಷೆ, ಮನೆಗೆಲ್ಲ ಊಟ. ಕುಂಟ್ಕೊಂಡು ಕುಂಟ್ಕೊಂಡು ನೀನು ಒಬ್ಬ ಇಲ್ಲ ಅಂದ್ರೆ ತಾಯಿ ತಂದೆ ತೊಂದ್ರೆ, ಕಣ್ಣೇ ಕಾಣಲ್ಲ ಅವರಿಗೆ. ನೀನು ಇಲ್ಲ ಅಂದ್ರೆ ಅವರಿಗೆ ಊಟ ಇಲ್ಲ, ತೊಂದ್ರೆ. ನಿನಗೇಕೆ ದೇವರು ಎಲ್ಲ ಕೊಟ್ಟ ಕಾಲು, ಬೈಕಲ್ಲಿ ಬಿದ್ದು ಕಾಲು ಮುರ್ದಿ ಹೋಯ್ತು. ನೀನು ಕುಂಟ ಮನೇಲಿ ಇವತ್ತು ಹಸಿವು, ಅನ್ನಕ್ಕೆ ನೀನು ಸಿಸು. ಹೆಂಡತಿ ಪಬ್ಲಿಕ್ನಲ್ಲಿ ಬಿಡಿದೆ, ಕೊಟ್ಟಿದ್ದು ಮನೆಗೆ, ತಾಯಿ ತಂದೆಗೆ ಅನ್ನ ನೀರು ಬಳಸಿದೆ, ಹೆಂಡತಿ ಮಗುಗೆ ನೀನು. ದೇವರೇ, ಏನೇನು ವಿಧಿ ಬರ್ದಿರೋದು ಸರಿಲ್ಲ ದಾರಿ, ನೋಗಳಲ್ಲಿ ಮನ್ಸನಿಗೆ ಬರೆಯೋದು ನೇನೇ ನೋಡು. ನೆಲಮಂಗ್ಲದಲ್ಲಿ ಆರು ಜನ ಕಾರಲ್ಲಿದ್ರು, 200 ಜನಕ್ಕೆ ಕೆಲಸ ಕೊಡ್ತಿದ್ದ ಮಾಲೀಕ. ವೋಲ್ವೋ ಗಾಡಿ, ಕಾರು, ಲಾರಿ, ಟ್ರಕ್ಕು ಡ್ರಿವೆನ್ಸಿ ಮೇಲೆ ಕಿಟಕಿದ ಡ್ರೈವರು. ಅಪ್ಪಾಜಿ, ಅಪ್ಪಾಜಿ, ಏನೇನಿದು ಬರ್ದಿರೋದು ಆ ಟೈಮು ಆಗ್ಲೇಬೇಕು. ಸಾವು ನೋವು, ಪ್ರೀತಿ ಮೋಸ, ಒಳ್ಳೆ ಕೆಡ್ತು ಎಲ್ಲ ನೀನ್ ಬರ್ದಿರೋದು ಬ್ರಹ್ಮ, ಅದು ಆಗ್ಲೇಬೇಕು ಆ ಟೈಮು. ಕರ್ಕೊಂಡೋದವನೇ ಯಮ, ಅವನ ಕೆಲಸ ಬ್ರಹ್ಮ ಬರೆಯೋದು. ಟೈಮು ಮುಗ್ದಿ ಹೋಯ್ತು, ಕುಂಟ್ಕೊಂಡು ಕುಂಟ್ಕೊಂಡು ನೀನು ಮಾಡ್ದೆ ಭಿಕ್ಷೆ, ಮನೆಗೆಲ್ಲ ಊಟ. ತಂದೆ ತಾಯಿಗೆ ವಯಸ್ಸು ಇವತ್ತು ನಾಳೆ, ನೀನ್ ಮಾಡ್ದೆ ಭಿಕ್ಷೆ, ಮನೆಗೆಲ್ಲ ಊಟ. ಕುಂಟ್ಕೊಂಡು ಕುಂಟ್ಕೊಂಡು ನೀನು ಮಾಡ್ದೆ ಭಿಕ್ಷೆ, ಮನೆಗೆಲ್ಲ ಊಟ.